ಎಲ್ಲ ಕನ್ನಡ ಮನಸ್ಸುಗಳಿಗೆ ಹೊಚ್ಚ ಹೊಸ ವ್ಲಾಗ್ಗೆ ಸುಸ್ವಾಗತ. ಎಲ್ಲ ಏನೇನು ಮಾಡ್ತಾರೆ ನೋಡೋಣ ಬನ್ನಿ. ಅಕ್ಕ ಏನ ಮಾಡ್ತಾಳೆ ಫ್ರೆಂಡ್ಸ್? ಹಾಯ್ ಹಾಯ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ಮೈಲ್ ಮಾಡತ್ತೆ ಅತ್ತೆ, ನಿಮ್ಮ ಮಳಿ ಮೈ ನೋಡ್ತಾ ಕಣತ್ತೆ, ಸ್ಮೈಲ್ ಮಾಡತ್ತೆ. ಮದುವೆ ಏನ್ ಮಾಡ್ತಿದೀಯಾ? ಎದಾ ಲವಲಕ್ಕಿಯಿಂದ ಓಡಾಡು.
Nancy Nightingale, Rosie Raymond, discount sale.
ಕೊಟ್ಟು ಬರ್ಬೇಕಂತೆ ಹೋಗಿ ಗಂಡಿ ಮನೆಗೆ ಈಗ. ಅಣ್ಣ, ನಾನು, ಆಮೇಲೆ ಇವನು ಹೊರಟಿದ್ದೀವಿ ಈಗ. ಹೇಳ್ಬೇಕು ನೀನು. ಅಲ್ಲಿ ಅಲ್ಲಿ ಎಷ್ಟು ಲೀಟ್ರ್ ಕಟ್ಟಿ ನೋಡ್ರಿ, ಮಲ್ಲಿ ಎಡಮಟ್ಟಲ್ಲಿ ಇಕ್ತಾರೆ. ಬಾಳೆದಲ್ಲಿ ಕೊಯ್ಯಕ್ಕೆ ಬಂದಿದ್ದೀವಿ. ಅವರಿಬ್ರು ಅಲ್ಲಾಗ್ತಾವ್ರೆ, ನಾನು ಬಿಲ್ಲಿದ್ದೀನಿ, ಇನ್ನೂ ಮೂರು ಜನ ಬರ್ತಾ ಇದ್ದಾರೆ. ನಡ್ಲ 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 ಮುಂದೆ ತೊಡ್ರಾಕೆಂಬಿಟ್ಟೆ.
A few moments later.
ಈಗ ಒಪಿನಿಯನ್ ಕೇಳಕ್ಕೆ ಸಿದ್ಧವಾಗಿದ್ದೀವಿ, ಯಾವ ರೀತಿ ಇದೆ ಅಂತ. ನಮ್ಮ ಅಣ್ಣ ತಮ್ಮ ಸಿದ್ಧ ಏನು ತಳ ಮೈಕ ವೇಲ್ ವೇಲ್ ಹಾಕ್ಯಂತಿಯಲ್ಲ.
Let's start bro. ಈ ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯ? ಇರ್ಲಿ, ಏನಾದ್ರು ಇರ್ಲಿ, ಏನಾದ್ರು ಹೇಳು.
ಮಕ ತಗೊಳ್ದಿಲ್ಲ.
ಏನಾಗಲ್ಲ.
ಇನ್ನು ಫೀಲ್ ಬೇಕು ಬ್ರದರ್, ಅರ್ಥ ಮಾಡ್ಕೊಳ್ಳಿ.
ಮಾತಾಡಕ್ ಮಕ ತೊಳೆಯಕ್ಕೆ ಅವಶ್ಯಕತೆ ಇಲ್ಲ, ಹೇಳು. ನಾವು ಬೆಳ್ಳಗ್ ಮಾಡ್ತೀವಿ ನಿನ್ನ.
ದಿವಾಕರ್.
ಇಲ್ಲಿ ಇಲ್ಲ, ನೀನ್ ಹೇಳು ಆಮೇಲೆ. ಫಸ್ಟ್
ಈ ನನ್ನ ಮಗ ಮನೆಗ್ ಬರ್ತಾನ ಬರಲ್ಲ ಕೇಳಮ್ಮಿ.
ಸೀನಿಯರ್ಸ್ ಫಸ್ಟ್, ಸೀನಿಯರ್ಸ್.
ದೊಡ್ಡವರಲ್ಲಿ.
ನೀನ್ ದೊಡ್ಡ, ನೀನ್ ಹೇಳು. ನಿಮ್ಮ ಅಣ್ಣ ಮಾತಾಡಲ್ಲ ಅಂತಾನೆ ವೇಸ್ಟ್. ಈಗ ನೆಕ್ಸ್ಟ್ ದಿವಾಕರ್, ನಿಮ್ಮ ಅಭಿಪ್ರಾಯ?
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಅಕ್ಕ, ಏನ್ ಸಮಾಚಾರ? ತಯಾರೆಲ್ಲ ಹೇಗ್ ನಡೀತಿದೆ ಹೇಳು. ಹೇಳು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಇಲ್ಲ, ನೀನ್ ಹೇಳು.
ಚೆನ್ನಾಗ್ ನಡೀತಿತ್ತೆ.
ಚೆನ್ನಾಗ್ ನಡೀತಿದೆ. ಏನೇನ್ ಕೆಲಸ
ಅಷ್ಟೇ.
ಮಾಡಿದೆ? ನೀಟಾಗಿ ಮಾತಾಡು, ಬ್ಲಾಗ್ ಹೇಳ್ತೀನಿ. ಮಾತಾಡಲ್ಲ ಕಣ ಇವ್ರು, ಮಾತಾಡಲ್ಲ ಕಣ ಇವ್ರು.
ಇವರು ಇನ್ನು ಮಕದವ್ರು ಕ್ರೀಮ್ ಹಚ್ಕೊಂಡಿಲ್ಲ, ಹಂಗ ಮಾತಾಡ್ತಿಲ್ಲ. ನಾನು ಮತ್ತೆ ಕೈ ಮಾತಾಡಿಸ್ತೀನಿ, ಮಾತಾಡ್ತೀನಿ.
ನಿನ್ನ ಹತ್ರ ನನ್ ಕರುಳೆಲ್ಲ ಚುರುಕಂತದೆ.
ಒಂದು ಮದುವೆ ಊಟಕ್ಕೆ ಹಾಕ್ತಿದೀವಿ ಫ್ರೆಂಡ್ಸ್.
ನಾವನಲ್ಲ, ನಾನವನಲ್ಲ, ನಾನವನಲ್ಲ.
ನೀವ್ ಯಾರ ಕಡೆ ನೀವು?
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಮದುವೆ ಊಟಕ್ಕೆ ಬಂದ್ಬಿಟ್ಟಿದೀವಿ ಇಲ್ಲಿಗ. ಆರ್ಕೆಸ್ಟ್ರಾ ಬೇರೆ ಹಾಕ್ಬಿಟ್ರೆ. ಮದುವೆಗೆ ಆರ್ಕೆಸ್ಟ್ರಾ ಕರ್ಸಿರೋ ನೋಡಿದಿಲ್ಲ ಯಾವ್ದಾರವ? ಮದುವೆಗೆ ಆರ್ಕೆಸ್ಟ್ರಾ ಕರ್ಸೋದ್ ನೋಡಿದ್ವಿ.
ಮಾಡ್ತಾರೆ ಕಣೋ, ಹಾಡು ಹೇಳ್ತಾರೆ, ನಾಟಕ ಆಡಿಸ್ತಾರೆ, ಅದೊಂಥರ ಲಲಿತ ಕಲೆಗಳ ಸಂಗಮ.
ಒಂದೊಳ್ಳೆ ಊಟ ಆಯ್ತು. ಈಗ ಸೀದಾ ಮನೆ ಕಡೆ ಜೈ. ನೋಡಿ ನೋಡಿ, ಮದುವೆಗಿನ ಮುಂಚೆಲೆ ಯಜಮಾನ್ರ ಕಡೆ ಮಾತಾಡ್ತಿದ್ದಾಳ ಅಕ್ಕ. ಮಾತಾಡ್ ಮಾತಾಡು. ಏಯ್, ಏನಲ್ಲ ಮಕ ತೋರ್ಸೆ.
ಬರೀ ಇಂಥದೆಯಾ?
ವಿಡಿಯೋ ಮಾಡ್ತಿಲ್ಲ ಅಂತ ನೀನು, ಮಾಡ್ತಿದ್ದೀನಿ ಅಂತ ನಾನು. ನೋಡ, ನಗೆ ಹೆಂಗೆ ಪಮ್ಮಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ವಿಡಿಯೋ ಮಾಡ್ತಿಲ್ಲ, ಕಾಣಿಸ್ತೈತೆ ವಿಡಿಯೋ ಮಾಡ್ತಿರೋದು? ರೆಕಾರ್ಡ್ ಆಗ್ತೈತಾ? ಹಾಯ್ ಮಮ್ಮಿ, ನೀನು ಕೊಂಬ ಕೊಂಬ ತಕ್ಕಂಬಿಡು. ಮಲ್ಕ ಮಲ್ಕ ಅಂದ್ರೆ ಏನ್ ಮಾಡ್ತಾವಳೆ ಅಕ್ಕ? ಏ ಕಳ್ಳಿ, ಲಾಲಿ ಲಾಲಿ ಆಡ್ತಿದ್ದ ಅಣ್ಣ ಮೊಬೈಲ್ ಅಲ್ಲಿ. ನನಗೋಸ್ಕರ ಭಯ ಐತಿ. ಹೋಗು. ಮದುವೆ ಗಣ್ಣ, ಮದುವೆ ಹೆಣ್ಣ ಕರೀತಿದ್ವಿ. ಬರಲಿ ಮದುವೆ ಹೆಣ್ಣು. ಏನ್ ಮಾತಾಡೋದು ಹೇಳ್ಬೇಕು ನೋಡಿ, ಹೇಳ್ತಾ ಇಲ್ಲ ನೋಡ.
ಏನ್ ಏ ಸುಮ್ನೆ ಇರ.
ಏನ್ ಮಾತಾಡೋದು? ಹೇಳ ಮಗ.
ಏ.
ಇಲ್ಲಾಂದ್ರೆ ಬಿಸಿ ನಂಗೆ ಇಷ್ಟವಾಯ್ತ ಕ್ಯಾರೆಕ್ಟರ್ ಇದೆ ಜನ ತಿಂತ ಮಾತಾಡ. ಒಳ್ಳೆ ಹೇಳ, ಮಾತಾಡಿ. ಏನ್ ಮಾತಾಡೋದು ಹೇಳು.
ಮಾವಿನಕಾಯಿ ತಿಂತಿದೀನಂತ.
ಕಿವಿಗೆ ಇಕ್ಕೊಳದ್ ಕಣೆ ಇದು ಇಯರ್ಫೋನ್. ಟೈಮ್ ನೋಡಿರಲ್ಲ, 11 ಗಂಟೆ. ನಿದ್ದೆ ಮಾಡಕ್ ಬಿಟ್ಟಿಲ್ಲ. ಕೈಯ ಕೈಯ ಕೈ ಕೈ ಅಂತಿದಾವೆ. ಮನಿ ಕೇಳ್ರಿ, ಮನಿ ಕೇಳ್ರಿ, ಬೆಳಗ್ಗೆ ಬೇರೆ ಬೇಗ ಬರ್ಸ್ತೀನಿ ಅಂತಿದ್ದಾವೆ. ಒಳ್ಳೆ ಕತೆ ಆತತಿ. ನಾಲ್ಕು ದಿವಸ ಇರೋದು ಫ್ಯಾಮಿಲಿ ಜೊತೆ ಮಾತಾಡೋ ಅಂದ್ರೆ ನೋಡ್ರಿ ಇಲ್ಲಿ ಹಿಂಗೆ ಬಾ, ಅಲ್ಲಿ ಮಾತಾಡ್ಬೇಕಂತ ಅಲ್ಲಿ ಫ್ಯಾಮಿಲಿ ಜೊತೆ ಇನ್ನೊಂದ್ 4 ದಿವಸ ಇರ್ತೀಯ, ಬಾ ಅಲ್ಲಿ ಮಾತಾಡು ಅಂತ ಕರಿತಿದಾರೆ ನಿನ್ನ.
ನಮಗೆಲ್ಲ ಗೊತ್ತಾಗೋಯ್ತು.
ಅಲ್ಲಿ ಮಾತಾಡ್ತಿದ್ದಾಳೆ, ಅಲ್ಲಿ ಮಾತಾಡ್ತಿದ್ದಾಳೆ. ಹ್ಮ್.
ರಂಗನಾಥ ಸ್ವಾಮಿ ತರ ಮನ್ಕೊಂಡ ನೋಡ. ಅಲ್ಲ ಕಣತೆ, ನಾನ್ ನಿನ್ನೆ ಯಾಕೆ ಜೊತೆ ಸೋಸೋದು? ನಿಮ್ ಮಳಿ ಮೈ ನೋಡ್ತಾರೆ ಅಂತ ಕಣತೆ ನನ್ ವಿಡಿಯೋನ. ವಿಡಿಯೋ ನೋಡ್ತಾರೆ ತೇಜಸ್ ಅವರು ಅಂದ. ಅದಕ್ಕೆ ನಮ್ಮ ಅತ್ತೆ ಮಾತ್ರ ಫೋಕಸ್ ಮಾಡ್ತಾ ಇದೀನಿ, ಎಲ್ಲಾರ್ದು ಮಾಡ್ತಾರೆ. ಇವಳು ಒಬ್ಳೆ ಶ್ರಮಜೀವಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಪಾಪ ಬಾಳ ಕೆಲಸ ಮಾಡ್ತಾರಲ್ಲಿ, ದಳ ಬಡ ದಳ ಬಡ ಅನ್ಕೊಂಡು ಬೆಳಗಿಂದ. ನಮ್ಮ ಅತ್ತೆ ಬಡಕ್ ಮೂರ್ ಮೂರ್ ಜನ ಹೋಗಿರೋದು. ಟೈಮ್ ನೋಡಿ, 12 ಕಾಲ ಆಯ್ತು. ಮನಿಕಂಡ್ರು ಮನಿಕೆ ಕುಂತೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದ್ರೆ ಮನೋಜನಲ್ಲಿ ಡಿಸ್ಲೈಕ್ ಮಾಡಿ. ಮತ್ತೆ ಮುಂದೆ ನೋಡಿದ್ರೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.